ಚಿಕ್ಕಬಳ್ಳಾಪುರದಲ್ಲಿರುವ ನಿವೇಶನ ರಹಿತ ಬಡವರಿಗೆ ವಿತರಣೆ ಮಾಡುವ ಉದ್ದೇಶದಿಂದ ಈ ಹಿಂದೆ ಒಟ್ಟು 36 ಎಕರೆ ಪ್ರದೇಶದಲ್ಲಿ ಬಡಾವಣೆ ನಿರ್ಮಾಣ ಮಾಡಲಾಗಿದೆ. ಅಲ್ಲದೆ ಒಟ್ಟಾರೆ ಬಡಾವಣೆಯಲ್ಲಿ 4 ಉದ್ಯಾನಗಳನ್ನು ನಿರ್ಮಿಸಲಾಗಿದ್ದು, ನಿರ್ವಹಣೆ ಕೊರತೆಯಿಂದ ಎಲ್ಲ ಉದ್ಯಾನಗಳು ಪಾಳು ಬಿದ್ದಿವೆ. ಆದರೆ ಚಿಕ್ಕಬಳ್ಳಾಪುರದಲ್ಲಿಯೇ ಅತಿ ದೊಡ್ಡದಾದ ಉದ್ಯಾನ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಈ ಉದ್ಯಾನವನ್ನು ನೆನಪಿನ ಉದ್ಯಾನ ಮಾಡಬೇಕು ಎಂದು ಈ ಹಿಂದೆ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಅಂದಿನ ಉಪಾಧ್ಯಕ್ಷ ನಾಗರಾಜ್ ಮನವಿ ಮಾಡಿದ್ದರು. ಇದಕ್ಕೆ ಸರ್ವ ಸದಸ್ಯರು ಒಪ್ಪಿ ನೆನಪಿನ ಉದ್ಯಾನ ಅಭಿವೃದ್ಧಿ ಮಾಡಲು 20 ಲಕ್ಷ ಅನುದಾನವನ್ನು ಮೀಸಲಿಟ್ಟಿದ್ದರು. ಈ ನಡುವೆಯೇ ನಗರಸಭೆ ಆಡಳಿತಾವಧಿ ಮುಗಿದ ಕಾರಣ ನೆನಪಿನ ಉದ್ಯಾನ ಅಭಿವೃದ್ಧಿ ಮತ್ತೆ ಮೂಲೆಗುಂಪಾಗುವ ಆತಂಕ ಎದುರಾಗಿತ್ತು. ಆದರೆ ಇಂದು ನಾಗರಾಜ್ ಅವರು ಮುಂದೆ ನಿಂತು ಉದ್ಯಾನದಲ್ಲಿ ಬೆಳೆದಿದ್ದ ಗಿಡಗಂಟಿಗಳನ್ನು ಸ್ವಚ್ಛಗೊಳಿಸುವ ಜೊತೆಗೆ ನಗರಸಭೆ ಇಂಜಿನಿಯರ್ ಅವರಿಗೆ ಉದ್ಯಾನದ ಅಭಿವೃದ್ಧಿಗೆ ಗಮನ ಹರಿಸುವಂತೆ ಕೋರಿದ್ದಾರೆ. 1 ಎಕರೆ ವಿಸ್ತೀರ್ಣ ಹೊಂದಿರುವ ಈ ಉದ್ಯಾನದಲ್ಲಿ ವಾಕಿಂಗ್ ಪಾತ್, ಮಕ್ಕಳು ಆಟವಾಡಲು ವಿವಿಧ ಪರಿಕರಗಳು ಸೇರಿದಂತೆ ಇತರೆ ಅಭಿವೃದ್ಧಿಯನ್ನು ಉದ್ಯಾನದಲ್ಲಿ ಮಾಡಲು ನಗರಸಭೆ ಇಂಜಿನಿಯರ್ ಅವರ ಗಮನಕ್ಕೆ ತರಲಾಗಿದ್ದು, ಕನ್ನಡ ರಾಜ್ಯೋತ್ಸವ, ಸಂವಿಧಾನ ಸಮರ್ಪಣಾ ದಿನ ಮತ್ತು ಸಾಲುಮರದ ತಿಮ್ಮಕ್ಕ ಅವರ ಸ್ಮರಣಾರ್ಥ ಇಂದು ಆರಂಭಿಕವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಉದ್ಯಾನ ಪೂರ್ಣ ಪ್ರಮಾಣದಲ್ಲಿ ಅಭಿವೃದ್ಧಿಯಾದರೆ ನಗರದಲ್ಲಿ ಮಾದರಿ ಉದ್ಯಾನವಾಗಲಿದೆ ಎಂದು ನಾಗರಾಜ್ ಅಭಿಪ್ರಾಯಪಟ್ಟರು.
ಸುಮಾರು 40 ವರ್ಷಗಳಿಂದ ಯಾರೂ ಅಭಿವೃದ್ಧಿ ಪಡಿಸಿಲ್ಲ. ಕಾರಣ 35 ವರ್ಷಗಳಿಂದ ಯಾರಿಗೂ ಸೈಟ್ಗಳು ವಿತರಣೆ ಮಾಡಿರಲಿಲ್ಲ. ಹಿಂದೆ 2004ರಲ್ಲಿ ವಿತರಣೆ ಮಾಡ್ತೀವಿ ಅಂತೇಳಿ ಅರ್ಜಿಗಳು ಸ್ವೀಕರಿಸುವಂಥ ಟೈಮಲ್ಲಿ ನಾನು ಅರ್ಜಿ ಹಾಕಿದ್ದೆ, ಕೊಡಲಿಲ್ಲ. 2007ರಲ್ಲಿ ಮತ್ತೊಂದು ಸಾರಿ ಅರ್ಜಿಗಳು ತಗೊಳ್ತಾರೆ, ಆವಾಗಲೂ ಕೊಡಲಿಲ್ಲ. 2010ರಲ್ಲಿ ಲಾಟ್ರಿ ಹಾಕ್ತೀವಿ ಅಂತಾರೆ, ಹಿಂದೆ ಹಾಕಿರೋರು ತೊಂದರೆಗೆ ಸಿಕ್ಕಾಕೊಳ್ತಾರೆ. ಸರ್, ಹಿಂದೆ ಹಾಕಿರೋರಿಗೆ ಮೊದಲು ಪ್ರಿಫರೆನ್ಸ್ ಕೊಡಿ, ಎರಡನೇ ಹಾಕಿರೋರಿಗೆ ಎರಡನೇ ಪ್ರಿಫರೆನ್ಸ್ ಕೊಡಿ, ಸೈಟ್ಗಳು ಆಮೇಲೆ ಕೊಡಿ ಅಂತ ಕೇಳಿದಾಗ ಅವರು ಅಂದಿನ ಕಮಿಷನರ್ ಒಪ್ಪಿರಲಿಲ್ಲ. ನಾವು ಕೋರ್ಟ್ಗೆ ಮೊರೆ ಹೋಗ್ತೀವಿ, ಉಚ್ಚ ನ್ಯಾಯಾಲಯಕ್ಕೆ, ಅಲ್ಲಿ ನಮ್ಗೆ ನ್ಯಾಯ ಕೊಡ್ತಾರೆ. ಅವಾಗ ನ್ಯಾಯ ಕೊಟ್ಟಾದಮೇಲೆ ಆವತ್ತು ನಮಗೆ ಸೈಟ್ಗಳು ವಿತರಣೆ ಮಾಡ್ತಾರೆ. ಆ ವಿತರಣೆ ಮಾಡಿದ್ದಕ್ಕೆ 40 ವರ್ಷಗಳಿಂದ ಆಗದೇ ಇರುವಂಥ ಅಭಿವೃದ್ಧಿ 2010ರಲ್ಲಿ ಎಲ್ಲರಿಗೂ ಸೈಟ್ಗಳು ವಿತರಣೆ ಆಗುತ್ತೆ. 560ಕ್ಕಿಂತ ಹೆಚ್ಚು ನಿವೇಶನಗಳಿರ್ತಕ್ಕಂಥ ಈ ಬಡಾವಣೆಯಲ್ಲಿ ಈಗಾಗಲೇ ಒಂದು 300ಕ್ಕಿಂತ ಹೆಚ್ಚು ಜನ ಮನೆಗಳು ನಿರ್ಮಾಣ ಮಾಡಿಕೊಂಡು ತುಂಬ ಸಂತೋಷದಿಂದ ಇದ್ದಾರೆ. ಅದ್ರ ಜೊತೆಗೆ 4 ದೊಡ್ಡ ದೊಡ್ಡ ಪಾರ್ಕ್ಗಳಿದ್ದಾವೆ, ಉದ್ಯಾನವನಗಳಿದ್ದಾವೆ. ಅದನ್ನು ಯಾರೂ ಅಭಿವೃದ್ಧಿ ಪಡಿಸಿಲ್ಲ. ಅದನ್ನು ನಾನು ಭಾಳಷ್ಟು ಸಾರಿ ಚರ್ಚೆ ಮಾಡಿದೆ, ಯಾರೂ ಕಮಿಷನರ್ಗಳು ಹಿಂದೆ ಇದ್ದವರು ಯಾರೂ ಸ್ಪಂದನೆ ಕೊಡಲಿಲ್ಲ. ಸೊ ನಾವು ಎಲೆಕ್ಟ್ ಆಗಿ ನಾವು ನಗರಸಭಾ ಸದಸ್ಯನಾಗಿ ಬಂದ ಮೇಲೆ ಒಂದು ಆಟದ ಮೈದಾನಕ್ಕೆ ಸುಮಾರು 80ಕ್ಕಿಂತ 84 ಲಕ್ಷ ರೂಪಾಯಿ ಇದು ಅಲ್ಲಿಗೆ ಡೆಬಿಟ್ ಮಾಡಿ ಅದನ್ನು ಅಭಿವೃದ್ಧಿ ಪಡಿಸೋ ಅಂಥದ್ದಾಯಿತು. ಈಗ ಸುಮಾರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಆಟ ಆಡೋ ಅಂಥವ್ರು 30-40 ಹುಡುಗರು ಅಲ್ಲಿ ಆಟ ಆಡೋ ಅಂಥದ್ದಾಗುತ್ತೆ.
ಹೆಸರು ರತ್ನಮ್ಮ. ಯಾರೇ ಆಗಲಿ ಇಲ್ಲಿ ಗೆಲ್ತಕ್ಕಂಥವ್ರು ಸುತ್ತಮುತ್ತ ಎಲ್ಲ ಇಂಪ್ರೂವ್ ಮಾಡಿ. ನಮ್ಮ ರೋಡ್ಗಳಲ್ಲಿ ಲೈಟ್ಗಳಿಲ್ಲ, ತುಂಬ ಕತ್ತಲೆ, ನೈಟಲ್ಲಿ ಓಡಾಡೋಕೆ ಎಲ್ಲನೂ ಹಾವುಗಳ ಕಾಟ ತುಂಬ ಇದೆ. ನಮಗೆ ಭಯ ಆಗ್ತೈತೆ ಗಿಡಗಳಿರೋದಕ್ಕೆ ಎಲ್ಲನೂ. ನಮಗೆ ಆಚೆ ಬರೋಕ್ಕೂ ಭಯ ಆಗ್ತೈತೆ. ಯಾರಾದರೂ ಬಂದು ನಿಂತ್ಕೊಂಡು ಸೇರಿಕೊಂಡು ನಮ್ಗೆ ಗೊತ್ತಾಗೋದಿಲ್ಲ, ಅಷ್ಟು ಭಯ ಆಗ್ತೈತೆ. ಒಳ್ಳೆ ಕಾಡು ಪ್ರದೇಶ ಇದ್ದಂಗೆ ಇದೆ ನಮ್ಮ ಮನೆ ಸುತ್ತಲೂ.
ಇನ್ನು ನಾಗರಾಜ್ ಅವರೊಂದಿಗೆ ಗ್ರೀನ್ ಥಾಟ್ಸ್ ಫೌಂಡೇಶನ್ ಕೈ ಜೋಡಿಸಿದ್ದು, ಇಂದು ಗಿಡ ನೆಡುವ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದು, ಈ ಉದ್ಯಾನದಲ್ಲಿ ನೆಡುವ ಗಿಡಗಳನ್ನು ಪೋಷಿಸಿ ರಕ್ಷಣೆ ಮಾಡಲು ಉದ್ಯಾನದ ಸುತ್ತಮುತ್ತ ಇರುವ ಮನೆಗಳವರೇ ಜವಾಬ್ದಾರಿ ವಹಿಸಿಕೊಂಡಿದ್ದಾರೆ. ಹಾಗಾಗಿ ಶೀಘ್ರವೇ ಈ ಉದ್ಯಾನ ಉತ್ತಮವಾಗಿ ನಾಗರಿಕರ ಸೇವೆಗೆ ಸಮರ್ಪಣೆಯಾಗಲಿದೆ ಎಂಬ ವಿಶ್ವಾಸವನ್ನು ನಾಗರಾಜ್ ವ್ಯಕ್ತಪಡಿಸಿದ್ದಾರೆ. News bureau, CTV news, Chikkaballapur.